ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ JRV Kannada ಸ್ಪೋರ್ಟ್ಸ್ಗೆ ಸುಸ್ವಾಗತ. ಚಾಂಪಿಯನ್ ಟ್ರೋಫಿಗೂ ಮುನ್ನ ಟೀಮ್ ಇಂಡಿಯಾ ಯಾವ ದೇಶಗಳನ್ನು ವಿರುದ್ಧ ಸರಣಿ ಆಡಲಿದೆ ಗೊತ್ತಾ? ICC champion ಟ್ರೋಫಿಗೂ ಮುನ್ನ ಟೀಮ್ ಇಂಡಿಯಾ ಹಲವಾರು ಪಂದ್ಯಗಳನ್ನು ಆಡಲೇಬೇಕಿತ್ತು. ಅದರಲ್ಲಿ ತಂಡಕ್ಕೆ ಸಮರ್ಪಕವಾಗಿದೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಮಾಡ್ತಾ ಬನ್ನಿ. ತಯಾರಿ ನಡೆಸಲು ಅವಕಾಶ ಸಿಗಲಿದೆ. ಆಗ ಟೀಮ್ ಇಂಡಿಯಾದ ಮುಂದಿನ ವರ್ಷ ಈ ಟೀಮ್ ಇಂಡಿಯಾ ಸರಣಿಯಲ್ಲಿ ಬಾಂಗ್ಲಾದೇಶದ ಸರಣಿಯಲ್ಲಿ ಸಿಕ್ಕಿದೆ ವಿರುದ್ಧ ಸೆಪ್ಟೆಂಬರ್ನಲ್ಲಿ ನಡೆಯಲಿದೆ. ಆ ಬಳಿಕ ತಂಡ ಯಾವ ದೇಶಗಳ ವಿರುದ್ಧ ಕಾಣಲಿದೆ ಎಂಬುದನ್ನು ವಿವರ ಇಲ್ಲಿದೆ. ಸಂಪೂರ್ಣ ವಿವರ ನಿಮಗೆ ಕೊಡ್ತೀನಿ. ಇದೇ ರೀತಿ ನ್ಯೂಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. Thank you for watching my video.